ಎಲ್ರಿಗೂ ನಮಸ್ಕಾರ. ಏನು ಇವತ್ತು ರೋಟರಿ ಮುಳಬಾಗಿಲು ಸೆಂಟ್ರಲ್ಲು ಹಾಗೂ ಗ್ರಾಮ ಭಾರತಿ ಟ್ರಸ್ಟು ಇಂದ ಒಂದು ಇವತ್ತು ಸಿಸ್ಟಮ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರಾದ ವಿಷ್ಣುಮೂರ್ತಿ ಅವರು ಬಂದಿದ್ದಾರೆ. ಅದೇ ರೀತಿ ರೋಟರಿ ಮುಳಬಾಗಿಲು ಸೆಂಟ್ರಲ್ನಿಂದ ಅಧ್ಯಕ್ಷರಾದ ನಾವು ಮತ್ತು ಎಲ್ಲ ಸದಸ್ಯರು. ಇವತ್ತು ಏನಂದರೆ, ಈ ಬರೋ ಎಕ್ಸಾಮ್ ಬರೋ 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 ಮುಂದಿನ ದಿನಗಳಲ್ಲಿ ಜ ಎಕ್ಸಾಮ್ ಬರುತ್ತೆ. ಆ ಎಕ್ಸಾಮ್ಗೆ ಮಕ್ಕಳಿಗೆ ಈ ಲ್ಯಾಪ್ಟಾಪು, ಸಿಸ್ಟಮ್ ಎಲ್ಲ ಇದ್ದರೆ ಒಳ್ಳೇದಾಗತ್ತೆ ಅಂತೇಳಿ ಇವತ್ತು ನಾವು ಈ ಈ ಉಪಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದರೆ ಮಕ್ಕಳು ಚೆನ್ನಾಗಿ ಹೈಯರ್ ಎಜುಕೇಷನ್ ಮಾಡಬೇಕಂದ್ರೆ ಅದು ಅವ್ರಿಗೆ ಲ್ಯಾಪ್ಟಾಪು ಮತ್ತು ಸಿಸ್ಟಮ್ ಬೇಕಾಗಿತ್ತು. ಯಾಕಂದರೆ ಸರ್ಕಾರ ಖಾಸಗಿ ಶಾಲೆಗಳಲ್ಲಿ ಇರುತ್ತೆ, ಅವ್ರಿಗೆ ಮಕ್ಕಳಿಗಿರುತ್ತೆ ಅಂತ ಒಂದು ಇವ್ರಿಗೊಂದು ಆಸೆ ಇರುತ್ತೆ. ಅಂಥ ಮಕ್ಕಳಿಗೆ ನಾವು ಇದೇ ಥರ ಸಿಸ್ಟಮ್ಮು, ಲ್ಯಾಪ್ಟಾಪ್ ಕೊಟ್ಟರೆ ಅವ್ರು ಕೂಡ ಬರೋ ದಿನಗಳಲ್ಲಿ ಎಕ್ಸಾಮಲ್ಲಿ ಚೆನ್ನಾಗಿ ಪ್ರಿಪೇರ್ ಆಗಿ ಒಂದು ರಿಸಲ್ಟ್ ಬ ಬರುತ್ತೆ. ಅದಕ್ಕೋಸ್ಕರ ಇಂಥ ಮಕ್ಕಳಿಗೆ ನಾವು, ಬಡ ಮಕ್ಕಳಿಗೆ ಅವ್ರಿಗೆ ಏನೇ ಒಂದು ಪ್ರ ಇದು ಇಂಥ ಎಜುಕೇಷನಲ್ಲಿ ಬೇಕಾದ್ರೂ ನಮ್ಮ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು, ಅವು ನಾವು ಎಲ್ಲ ಸೇರಿ, ಇಬ್ಬರು ಸೇರಿ ಒಂದು ಅವರು ಇಂಥ ಸಿಸ್ಟಮ್ಗಳು ಮತ್ತು ಲ್ಯಾಪ್ಟಾಪ್ಗಳು ಎಲ್ಲ ಈ ಮುಂದಿನ ತಿಂಗಳೆಲ್ಲ ಪ- ಪ- ಇದಕ್ಕೆ ಮುಂಚೆನೇ ಕೊಟ್ಟಿದ್ದೀವಿ, ಲ್ಯಾಪ್ಟಾಪ್ ಕೊಟ್ಟಿದ್ದೀವಿ, ಸಿಸ್ಟಮ್ ಕೊಟ್ಟಿದ್ದೀವಿ. ಇವತ್ತು ಒಂದು ಹತ್ತು ಸಿಸ್ಟಮಲ್ಲಿ ಬಂದಿದೆ. ಮುಂದಿನ ದಿನಗಳಲ್ಲಿ ಕೂಡ ಸಹ ಲ್ಯಾಪ್ಟಾಪ್ಗಳು ಬಂದು ಸಿಸ್ಟಮ್ಗಳು ಬರ್ತಾ ಇದೆ ಅಂತ ನಾವು ಸರ್ಕಾರಿ ಶಾಲೆಗಳಲ್ಲಿ ಯಾರಿಗೆ ಇಂಥ ಥರ ಆ, ಬೇಕು ಅಂತ ನಾವು ಗೊತ್ತಾದಾಗ ಅವ್ರನ್ನ ಕರೆಸಿ, ಅವರ ಮಕ್ಕಳಿಗೆ ಒಳ್ಳೆ ಒಂದು ಎಜುಕೇಷನ್ ಆಗಬೇಕು ಅಂತೇಳಿ ಅವ್ರನ್ನ ಕರೆಸ್ತಾ ಇದೀವಿ. ಅದೇ ರೀತಿ ನಮ್ಮ ರೋಟರಿಯಲ್ಲಿ ಕೂಡ ಸಹ ಎಷ್ಟು ನಮ್ಮ ಕೈಯಲ್ಲಾದಷ್ಟು ಅಷ್ಟು ಕ ಇದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಒಂದು ಶಾಲೆಗಳಿಗೆ ಡೆಸ್ಕ್ ಕೊಡೋದಾಗಲಿ, ಆನ್ಲೈನ್ಗೆ ಟಿ ವಿ ಅಂತ ಕೊಡೋದು ಆಗಲಿ, ಒಂದು ಹೆಲ್ತ್ ಕ್ಯಾಂಪ್ ಆಗಲಿ, ಮತ್ತು ಅದೇ ರೀತಿ ಎಲ್ಲ ಒಂದು ಆ- ಆರೋಗ್ಯ ತಪಾಸಣೆ ಅಂತ ಮಾಡೋದು ಮಕ್ಕಳಿಗೆ, ಮತ್ತು ಎಲ್ಲ ಇರೋ ಸರ್ಕಾರಿ ಶಾಲೆಗಳೇನೋ ಕೈಲಾದಷ್ಟು ಮಾಡೋದಾಗಲಿ, ಅಥವಾ ಇನ್ನು ಇವಾಗ ಒಂದು ಎಕ್ಸಾಮ್ ಹತ್ರ ಬರ್ತಾ ಇದೆ. ಐದು ಸಾವಿರ ಐದು ಸಾವಿರ ಪರೀಕ್ಷೆ ಪ- ಪರೀಕ್ಷೆ ಬರೋಕ್ಕೆ ಬೈಂಡ್ಗಳನ್ನು ತರಿಸ್ತಾ ಇದ್ದೀವಿ ಮಕ್ಕಳು ಕೊಡೋಕ್ಕೆ. ಅದು ಶಾಲೆಗಳಲ್ಲಿ ಹೋಗಿ ಕೊಡ್ತೀವಿ. ಅದೇ ನೋಟ್ ಬುಕ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ಅದು ಬಂದಿದೆ, ಅದು ಕೊಡ್ತಾ ಇದ್ದೀವಿ. ಇವಾಗ ಸಿಸ್ಟಮ್ ಬಂದಿದೆ, ಸಿಸ್ಟಮು ಕೊಡ್ತಾ ಇದ್ದೀವಿ. ಮಕ್ಕಳು ಚೆನ್ನಾಗಿ ಓದಲಿ, ಒಳ್ಳೇದಾಗಲಿ. ಯಾಕಂದರೆ ನಮ್ಮ ಹತ್ರ ಏನೂ ಇಲ್ಲ, ನಾವು ಹೆಂಗೆ ಓದೋದು ಅಂತ ಇರೋ ಇರೋ ಮಕ್ಕಳಿಗಿಂತ ಪ್ರೋತ್ಸಾಹ ಕೊಟ್ಟಾಗ ಅವ್ರು ಕೂಡ ಧೈರ್ಯದಿಂದ ಚೆನ್ನಾಗಿ ಓದಿ ಒಳ್ಳೆ ಎಜುಕೇಷನ್ ಆಗಿ ಒಂದು ನಮ್ಮ ಅವ್ರು ಕೂಡ ಒಂದು ಯಾ- ಯಾವ ಶಾಲೆಗೂ ಕಡಿಮೆ ಇಲ್ಲ ಅಂತೇಳಿ ನಾವು ಮಾಡಿದಾಗ, ನಾವು ಅವ್ರ ಹಿಂದೆ ಇದ್ದಾಗ ಅವ್ರ ಧೈರ್ಯದಿಂದ ಅವರು ಓದ್ತಾರೆ. ಓದಿದಾಗ ಅವ್ರಿಗೂ ಒಂದು ನಾಳೆ ದಿವಸ ಹೆಲ್ಪ್ ಆದಾಗ, ಒಂದು ಇಂಥ ಒಂದು ಟ್ರಸ್ಟಿಂದ, ಇಂಥ ಒಂದು ಇದರಿಂದ ಇಂಥವ್ರು ಹೆಲ್ಪ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಚೆನ್ನಾಗಿ ಓದಿದ್ದೀವಿ, ಚೆನ್ನಾಗಿ ಒಂದು ಪ್ರಿಪೇರ್ ಆಗಿ ಇವತ್ತು ಪ- ಮ- ತಾ- ತಾಲೂಕೆಲ್ಲ ಡಿಸ್ಟಿಕಲ್ಲ ಕೂಡ ನಾವು ಫಸ್ಟ್ ಬಂದಿದೆ ಅಂತ ತೋರಿಸ್ತಾರೆ. ಯಾಕಂದ್ರೆ ಇವಾಗ ಮ- ಮಕ್ಕಳ ತಂದೆ ತಾಯಿಯರು ಬಂದಿದ್ದಾರೆ. ಅವ್ರು ಕೂಡ ಒಂದು ಸುಮಾರು ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅಂತಂದ್ರೆ ಆ, ಇವಾಗ ಸ್ವಲ್ಪ ಹಿಂದೆ ಇಟ್ಟಾಗ್ತಾರೆ ಅಂತ ನಾವು ಕರೆಸಿ ಅವ್ರು ಕೊಟ್ಟಾಗ, ಅವ್ರ ಮಕ್ಕಳು ಕೊಟ್ಟು ಅವರು ಸಹ ಚೆನ್ನಾಗಿ ಓದಿ ಒಳ್ಳೆಯ ಒಂದು ನಮ್ಮ ತಾಲೂಕಿನಲ್ಲಿ ಒಳ್ಳೆ ಹೆಸರು ತಗೊಂಡ್ಬರ್ತಾರೆ. ಯಾಕಂದ್ರೆ ಮಕ್ಕಳಿಗೆ ಇಂಥವ್ರಿಗೆ ಮನೆಯಲ್ಲಿ ಕೂತ್ಕೊಂಡು ಅವ್ರಿಗೊಂದು ಸಿಸ್ಟಮ್ ಇಲ್ಲ ಅಂದ್ರೆ ಅವ್ರಿಗೂ ಒಂದಿದೆ. ಖಾಸಗಿ ಶಾಲೆಗಳಲ್ಲಿ ಇರುತ್ತೆ, ಮತ್ತೆ ದುಡ್ಡಿರೋರ ಕ- ಕ- ಮನೆಯಲ್ಲಿ ಮಕ್ಕಳಿಗಿರುತ್ತೆ. ಅಂತ ಎಂಥ ಟೈಮಲ್ಲಿ ಇಂಥ ಮಕ್ಕಳಿಗೆ ನಾವು ಕೊಟ್ಟಾಗ ಅವರು ಚೆನ್ನಾಗಿ ಓದಿ, ಚೆನ್ನಾಗಿ ಪ್ರಿಪೇರ್ ಆಗಿ, ಚೆನ್ನಾಗಿ ಇದು ಮಾಡ್ತಾರೆ ಅಂತೇಳಿ ಅವ್ರನ್ನ ಕೂಡ ಸಹ ನಾವು ಅದನ್ನು ಗುಂಪು ಗು- ಗುರುತಿಸಿ, ಅವರ ಮ ತಂದೆ ತಾಯಿಗಳನ್ನ ಗುರುತಿಸಿ, ಅವ್ರನ್ನ ಕರೆಸಿ ಇಂಥ ಒಂದು ಸಿಸ್ಟಮ್ಗಳನ್ನು ಕೊಡ್ತಾ ಇದ್ದೀವಿ. ಈ ಥರ ನಾವು ರೋಟರಿ ಹಾಗೂ ಗ್ರಾಮ ಭಾರತಿ ಟ್ರಸ್ಟಿಂದ ಎರಡು ಆ, ಒಂದಾಗಿ ಇಂಥ ಕಾರ್ಯಕ್ರಮಗಳನ್ನು ಅನೇಕ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ನಾವು ಸಹ ಮಾಡ್ತಾ ಇದ್ದೀವಿ. ಮಾಡಿ ಇಂಥ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಗಳಿಗೆ ಒಳ್ಳೆಯ ಒಂದು ಇಂಥ ಕೆಲಸಗಳು ಮಾಡಬೇಕಂತ ನಮ್ಮ ಆಸೆ. ನಾವು ಮುಂದಿನ ದಿನಗಳನ್ನು ಸಹ ಇದೇ ರೀತಿ ಮಾಡಿಕೊಂಡು ಬರ್ತೀವಿ.